ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾವ್ದ ಯಾವತ್ತು ಒಂದು ಏನಾದರೂ ಒಂದು ಗಟ್ಟಿ ನಿರ್ಧಾರ ತಗೊಂಡಾಗ ಮಾತ್ರ ನಾವು ಏನಾದರೂ ಅದರಲ್ಲೇ ಒಂದು ಯಶಸ್ವಿ ಸಾಧಿಸೋಕೆ ಸಾಧ್ಯ ಐತಿ. ಇಲ್ಲಪ್ಪ ಅಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ ಅನ್ನೋದು ಒಂದು ನಿದರ್ಶನ. ನಮ್ಮ ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದ ರೈತ ಮಹಿಳೆ ಇವತ್ತು ಸುಮಾರು ಒಂದು ಅಂದ್ರೆ ಅವ್ರ ತಾಯಿ ಕೊಟ್ಟಿದ್ದು ಒಂದು ಎಮ್ಮೆಯಿಂದ ಸುಮಾರು ಹದಿನೈದು ಎಮ್ಮೆಯಷ್ಟು ಸಾಕಾಣಿಕೆ ಮಾಡ್ತಾರೆ. ಅದು ಅವರು ಓಪನ್ ಏರಿಯಾದಾಗ ಕಟ್ಟಿ ಸಾಕ್ತಾರೆ. ಅವರು ಈ ಸಾಧನೆ ನಾವು ಮೆಚ್ಚಲೇಬೇಕಾಗುತ್ತೆ. ಯಾಕಂದ್ರೆ ಒಬ್ಬ ಮಹಿಳೆಯಾಗಿ ನಾವು ಈ ಥರ ನಾವು ಸಾಕಾಣಿಕೆ ಮಾಡ್ತೀವಿ, ಇದರಲ್ಲೇ ನಾವು ಒಂದು ಒಳ್ಳೆ ಆದಾಯ ಪಡಿತೀವಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಆ ಇವರ ಈ ಎಲ್ಲ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ನೋಡ್ಬೇಕಪ್ಪ ಅಂತಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಂ, ನಮಸ್ಕಾರ.
ಹ್ಞೂ ಮಂಜಮ್ಮ.
ನಿಮ್ಮ ಹೆಸರು? ಮಂಜಮ್ಮ.
ಹ್ಞೂ. ನಮ್ಮ ಅಪ್ಪಾರು ಇರತ್ಲೇನ ಅದಾರ ರೀ ಎಮ್ಮಿಗೊಡ್ಡ ರೀ.
ಹ್ಞೂ.
ಅದ್ರಲ್ಲಿದ್ದ ನಮ್ಮ ಅಪ್ಪಾರು ಒಂದು ಕೊಟ್ಟಿದ್ರು, ಒಂದರ್ಲಿದ್ದನ ಹತ್ತು ಹನ್ನೆರಡು ಹದಿಮೂರು ಹ್ಞೂ ಹ್ಞೂ ಕೊಟ್ಟಿದ್ರು ರೀ.
ಅಂದ್ರೆ ಅಪ್ಪ ಅಮ್ಮ ಒಂದು ಎಮ್ಮೆ ನಿಮಗೆ ಕೊಟ್ಟಿದ್ರು. ಹ್ಞೂ ಹ್ಞೂ ರೀ.
ಅದ್ರಲ್ಲಿದ್ದನ ನಾವು ಹೈನುಗಾರಿಕೆ ಮಾಡ್ಕ್ಯಂತನ ಈಗ ಹದಿನಾರು ಎಮ್ಮೆಗಳು ಕರ ಎಲ್ಲ ಸೇರಿಸಿ ಹದಿನಾರು ಅದಾವೆ ರೀ.
ಹದಿನಾರು ಅಂದ್ರೆ ನೀವು ಎಲ್ಲಿ ಹೊರಗೆ ಖರೀದಿ ಮಾಡಿಲ್ಲ?
ಇಲ್ಲ ಇಲ್ಲ ರೀ, ಎಲ್ಲಿ ಖರೀದಿ ಮಾಡಿಲ್ಲ ರೀ.
ಹ್ಞೂ ಹ್ಞೂ.
ಅವ್ರು ಕೊಟ್ಟಿಲ್ಲಿದ್ದನ ನಾವು ಮಾಡ್ಕ್ಯಂತ
ಅದನ್ನ ನೀವೇನ್ ಮಾಡ್ರಿ, ವಂಶಾಭಿವೃದ್ಧಿ ಮಾಡ್ಕೊಂತ
ಮಾಡ್ಕ್ಯಂತ ಮಾಡ್ಕ್ಯಂತ ಹಬ್ಬಿಸ್ಕ್ಯಂತ ಬಂದೀವಿ ರೀ.
ಹ್ಞೂ
ಹೈನುಗಾರಿಕೆ ಮಾಡ್ಕ್ಯಂತನ ಇಷ್ಟು ಮಾಡ್ಕ್ಯಂತ ಸಗಣಿ ಆಗಲಿ ಯಾವ್ದಾಗಲಿ ಹೊಲಕ್ಕೆ ಮಾಡ್ಕ್ಯಂಡು ನಾವು ಮನೆತನ ಸಾಗುವಳಿ ಮಾಡ್ಕ್ಯಂಡು ಹೋಗ್ತೀವಿ ನೋಡಿರಿ.
ಹ್ಞೂ ಹ್ಞೂ. ಈ ಈಗ ಇವು ಇವದಲ್ರಿ, ನಿಮಗೆ ಯಾವ ತಳಿ ಅಂತ ನಿಮ್ಗೇನು ಗೊತ್ತದ?
ಇವು ಇದು ಮಾಳಿದ್ದು ರೀ, ಇದು ಅದ್ರ ಮಗಳು ರೀ ಇದು.
ಹ್ಞೂ ಹ್ಞೂ.
ಅದು ಅದು ಒಂದು ಕೊಟ್ಟಿದ್ರು ನಮ್ಮ ಅವ್ವಾರು.
ಇದು ದೊಡ್ಡ ಎಮ್ಮೆ.
ಹ್ಞೂ ಹ್ಞೂ ದೊಡ್ಡ ಎಮ್ಮೆ ಕೊಟ್ಟಿದ್ರು ರೀ.
ಹ್ಞೂ.
ಅದ್ರಲ್ಲಿದ್ದ ಮಗಳು ರೀ, ಮೊಮ್ಮಗಳು ಅಷ್ಟೂರು ಅದಾವೆ ರೀ.
ಇಷ್ಟು ಎಮ್ಮೆ ಮಾಡ್ಕೊಂಡ್ರೆ ಮತ್ತೆ ಆ ಕಡೆ ಕರ ಕೊಟ್ಕೊಂಡ್ರಿ.
ಅದ್ರ ಕರ ಮೊಮ್ಮ ಹ್ಞೂ ರೀ, ಮೊಮ್ಮಕ್ಳು ಅವೆಲ್ಲ ಇವಷ್ಟು ಮಾಡ್ಕ್ಯಂಡು ಮನೆತನ ಸಾಗಿಸ್ಕೊಂಡು ಗಂಡನ ಮಕ್ಕಳು ಎಲ್ಲ ಜೀವನ ಸಾಗಿಸ್ಕೊಂಡು ಹೋಗ್ತೀವಿ ನೋಡಿರಿ.
ಹ್ಞೂ ಹ್ಞೂ ಹ್ಞೂ. ಈ
ಸಗಣಿ ಬಂದದ್ದು ಹೊಲಕ್ಕೆ ಹೇರ್ತೀವಿ ರೀ.
ಇದರಿಂದನ ಮಕ್ಕಳೆಲ್ಲ ಎಜುಕೇಶನ್ ಶಿಕ್ಷಣ ಕೊಟ್ಕೊಂಡ್ರಿ.
ಹ್ಞೂ ಎಜುಕೇಶನ್ ಹ್ಞೂ ಶಿಕ್ಷಣ ಕೊಡ್ತೀವಿ ರೀ.
ಏನೇನು ಓದ್ಯಾರ ಮಕ್ಕಳು?
ಮಕ್ಕಳು ಒಬ್ಬಾತ ಸೆಕೆಂಡ್ ಇಯರ್ ಮುಗ್ಸ್ಯಾನ ರೀ, ಒಬ್ಬಾತ I T I ಅದಾನ ರೀ, ಸೆಕೆಂಡ್ ಪಿ ಯು ಸಿ ರೀ.
ಹ್ಞೂ ಹ್ಞೂ.
ಒಬ್ಬಾತ ಫೈನಲ್ ಬಿ ಮುಗ್ದೈತೆ ರೀ. ಇನ್ನು ಮುಂದೆ ಓದಾಕತ್ಯಾನ ಓದಾಕತ್ಯಾನ ರೀ.
ಓದ ಓದಕತ್ತ ಇದ ನಿಮ್ದು ಇದನ್ನ ಇದು ಮಾಡ್ಕೊಂಡು ಹೊಂಟ್ರಿ.
ಹ್ಞೂ ಇದನ್ನು ಮಾಡ್ಕೊಂಡು ಹೊಂಟೀವಿ ರೀ.
ಈ ಇದಕ್ಕೆ ಆಹಾರ ಹೆಂಗ್ ಕೊಡ್ತೀರಿ ಅಂದ್ರ?
ಆಹಾರನ ರೀ ಇಷ್ಟು ದಿನ ಹೊಟ್ಟು ಮೇವು ಇತ್ತು ರೀ, ಆತು ರೀ ಅದು.
ಹಾಂ
ಆಗಿಂದನ ಈಗ ಅಡ್ಡಾಡ್ಸ್ಕೊಂಬರ್ಬೇಕು, ಕಟ್ಟಿದ್ದು ಹಿಂಡಿದ್ದು ರೀ.
ಹಾಂ. ಕೊಟ್ಟು ಹೋಗಿ ಅಡ್ಡಾಡ್ಸಿಬೇಕು, ನೀವೇ ಅಡ್ಡಾಡ್ಸ್ತೀವಿ ಹೋಗಿ ಹೊರಗೆ?
ಹ್ಞೂ ಹ್ಞೂ ರೀ. ಹ್ಞೂ ನಾವೇ ಅಡ್ಡಾಡಿಸ್ತೀವಿ ರೀ. ಮುಂಜಾನೆ ಒಂಬತ್ತಕ್ಕೆ ಬಿಡ್ತೀವಿ ರೀ, ಐದು ಗಂಟೆಗೆ ತೊಗೊಂಬರ್ತೀವಿ ರೀ.
ಹಾಂ ಹಾಂ ಹಾಂ
ತೊಗೊಂಬಂದು ಮತ್ತು ಹಿಂಡ್ಕ್ಯಂಡು ಹಾಲು ಹಾಕಿ ಮತ್ತು ಅದ್ರದ್ದು ಅದಕ್ಕೆ ಮತ್ತು ಮುಂಜಾನೆ ಸಗಣಿ ಕಸ ಎಲ್ಲ ಮಾಡ್ಕ್ಯಂಡು ನಾವು ಬೆಳ್ಸ್ಕೊಂಡು ಹೋಗ್ತೀವಿ ನೋಡಿರಿ.
ಹಾಂ ಹಾಂ. ಇವು ಎಷ್ಟು ಹಾಲು ಕೊಡ್ಬೋದ್ರಿ?
ನಾವು ಮೇಯ್ಸ್ದಂಗೆ ಅದಾವೆ ರೀ.
ಹಾಂ
ಹಾಲು ಈಗ ಮೂರು ಲೀಟ್ರ್ ಕೊಡ್ತಾವೆ ರೀ, ನಾಲ್ಕು ಲೀಟ್ರ್ ಕೊಡ್ತಾವೆ.
ಹಾಂ
ಯಾವಾಗ ಕನಿಷ್ಠ ಅಂದ್ರೆ ಮತ್ತು ಎರಡು ಲೀಟ್ರ್ ಕೊಡ್ಬೋದು ರೀ. ನಾವು ಮೇಯ್ಸ್ದಂಗೆ ಅದಾವೆ ರೀ.
ಹಾಂ ಹಾಂ. ಒಟ್ಟು ಮೇಸ ಒಟ್ಟು ನಿಮ್ಮ ಮನ್ಯಾಗ ಹೈ ನಿದ್ದಿದ್ದ ಯಾವಾಗ್ಲಾದ್ರೆ, ಯಾಕಂದ್ರೆ ಒಂದು ಹಾಂ ಹಾಂ.
ಹಾಂ ಮೇಯ್ಸ್ದಂಗೆ ಹ್ಞೂ ಇದ್ದದ್ದಾರ ಒಟ್ಟು ತಪ್ಪಿಲ್ಲ ರೀ. ಇದು ನಲ್ವತ್ತು ವರ್ಷ ಆತು ರೀ. ನಾನು ನಲ್ವತ್ತು ವರ್ಷ ನಡಿತಾವೆ ರೀ, ನಲ್ವತ್ತು ವರ್ಷ ಆತು ಮಾಡಾಕತ್ತೀನಿ ಇಷ್ಟು.
ಅಂದ್ರೆ ನೀವು ಸಣ್ಣರಿದ್ದ ಹಿಡಿದು ಈಗವರೆಗಿನ.
ಹ್ಞೂ ಹ್ಞೂ ಇಲ್ಲಿವರ್ಗಿನ ಇದೀವಿ ನೋಡಿರಿ.
ಹಾಂ ಹಾಂ.
ನಮ್ಮ ಅಪ್ಪಾರು ನಮ್ಮ ಅವ್ವಾರು ಇರತ್ಲೇನ ಇಷ್ಟ ಇದೀವಿ ರೀ. ಈಗಾದ್ರೆ ಇಷ್ಟನ ಇದೀವಿ ನೋಡಿರಿ.
ಈಗ ಎಲ್ಲರೂ ಆಡ್ ಸಾಕ್ತಾರ್ರಿ, ಕುರಿ ಸಾಕ್ತಾರ, ನೀವು ಎಮ್ಮೆ ಸಾಕಿರದ ಯಾವ ಥರ ಅನ್ಸುತ್ತೆ ರೀ?
ಅವ್ರು ಅವ್ರಿಗೆ ಅವ್ರಿಗೆ ಇಷ್ಟ ಆಗ್ಯಾವ ರೀ, ಇವು ನಮಗೆ ಇಷ್ಟ ಆಗ್ಯಾವ.
ಹಾಂ ಹಾಂ.
ಇದು
ಅವ್ರಿಗೆ ಅವ್ರಿಗೆ ಇಷ್ಟ ರೀ, ಇದು ನಮಗೆ ಇಷ್ಟ ಅಲ್ಲ ರೀ.
ಈ ಇದು ಸ
ನಮ್ಗೆ ಇದ್ರಾಗನ ನಮ್ಗೆ ಇದಾಗೈತೆ ರೀ ಅನುಭೋಗ.
ಹಾಂ
ನಾವು ಇದ್ರಾಗನ ಅನುಭೋಗ ಮಾಡ್ಕ್ಯಂತ ಹೊಂಟೀವಿ ರೀ.
ಇವಕ್ಕೆ ಜ್ವರ ಇಂಥವೇನಾರು ಬರ್ತಾವ್ರ?
ಬಂದ್ರೆ ಸಹಿತಿಗೆ ಇಲ್ಲ ಇದನ್ನು ಕೆಮ್ಮಣ್ಣು ನೀರು ಹಾಕ್ತೀನಿ ರೀ, ಇಲ್ಲ ಬಿಸ್ನೀರು ಬೆಣ್ಣೆ ನೀರು ಕುಡಿಸ್ತೀನಿ ರೀ.
ಹ್ಞೂ ಹ್ಞೂ ಹ್ಞೂ
ದವಾಖಾನಿಗೆ ಹೋಗೋದು ಕಮ್ಮಿ ರೀ. ಏನಾರ ಹುಳ ಪಳ ಬಿದ್ನಂದ್ರೆ ಡಾಂಬರ್ ಗುಳ್ಗೆ ತುಂಬ್ತೀನಿ.
ಹ್ಞೂ ಹ್ಞೂ
ಹ್ಞೂ ರೀ. ಮತ್ತು ಮತ್ತೇನು ದವಾಖಾನಿಗೆ ಇವತ್ತಿಗಾದ್ರೂ ಹೋಗಿ ಒಂದು ಸೂಜಿ ಮಾಡ್ಸಿಲ್ಲ ರೀ ನಾ.
ಹ್ಞೂ
ಕರ್ಕ ಆಗಲಿ ದನಕ ಆಗಲಿ ಒಟ್ಟು ಯಾವನ್ನೂ ಹೊಡ್ಕೊಂಡು ಇವತ್ತಿಗಾದ್ರೂ ನಾ ದವ ಕೊಟ್ಟಟ್ನಾಗ ಹೋಗ್ಸಿಲ್ಲ ರೀ.
ಹ್ಞೂ ಇವ್ ಹ್ಞೂ
ಅತಿ ಬಗನ ಮಿಕ್ತೆ ಅಂದ್ರೆ ಹಿಂಗೆ ರೀ ಅಂತಂದು ಹೋಗಿ ತೋರ್ಸ್ಕೊಂಬರೋದು ಅಷ್ಟೇ ಹ್ಞೂ.
ತೋರ್ಸ್ಕೊಂಬರ್ತೀರ. ಇವಕ್ಕೆ ಮತ್ತು ಹಾಲು ಹಿಂಡ್ತಿರಲ್ಲ ಒಂದೊಂದು ಸಂದರ್ಭ ಇಳಿದ್ಮೇಲೆ ಒಂದೊಂದು ಸಂದರ್ಭ ಅವು ಕೆಚ್ಚಲು ಬಾವು ಅಂತ ಈ ಥರ ಏನೇನೋ ಬರ್ತಿರ್ತಾವೆ.
ಹ್ಞೂ
ಅಂತ ಅಂತ ಏನೇನು ಅಂತ ಸಮಸ್ಯೆ ನಿಮಗೆ ಕಾಡೇ ಇಲ್ಲ.
ಏನೇನು ಬಂದಿಲ್ಲ ರೀ, ಏನೇನು ಬಂದಿಲ್ಲ. ಹ್ಞೂ ಹ್ಞೂ ನಾವು ಹುಟ್ಟಿ ಇಷ್ಟು ಹತ್ರ ಆಗೀನಿ ರೀ ನಾನು, ನಲ್ವತ್ತು ವರ್ಷ ಮಗಳದೀನಿ ರೀ.
ಹ್ಞೂ
ಒಂದು ಜ್ವರ ಇಲ್ಲ, ಒಂದು ಕೆಮ್ಮಿಲ್ಲ, ಕೆಚ್ಚಲು ಬಾವು ಇಲ್ಲ ರೀ, ಏನೇನು ಇಲ್ಲ ರೀ.
ಹ್ಞೂ
ಇಷ್ಟ ನಾವು ದೇವ್ರು ನಡ್ಸಿ ಕೊಟ್ಟಾನ, ನಾವು ಹಿಂಗೆ ನಡ್ಸ್ಕೊಂತ ಬಂದೀವಿ ರೀ.
ನೀವು ನಡ್ಸ್ಕೊಂಡು ಹೊಂಟಿರ ಅಂದ್ರೆ ನೀವೇ ಸ ಕಾಯಕ್ಕೆ ಹೋಗ್ತಿರಲ್ಲ, ಹಿಂಗಾಗಿ ನಿಮ್ಮ ಇದ್ರ ಮೇಲೆ.
ಹಾಂ ನಡ್ ಹ್ಞೂ ಇನ್ನು ನಮ್ಮನ್ನ ಮಂದಿ ಕೇಳ್ತಿರ್ತಾರೆ, ಹಿಂಗಾಗ್ಯಾವ ಹಂಗಾಗ್ಯಾವ, ಹಿಂಡೋದಲ್ಲ ಒದಿತಾವು, ಹೆಂಗೆ ಮಾಡ್ಬೇಕು ಹೆಂಗಿಲ್ಲ ಅಂತ ಕೇಳ್ತಾರೆ ರೀ.
ಹ್ಞೂ ಹ್ಞೂ
ಹಿಂಗೆ ಲೋಬನ್ ಹಾಕ್ರವ್ವ, ಹಿಂಗೆ ಮಾಡಿರಿ, ತೋರಿಸ್ರಿ, ಹಿಂಗೆ ಮಾಡಿರಿ, ರಾಪ್ ಮಾಡ್ಕ್ಯರ್ರಿ.
ಹ್ಞೂ
ಈಗ ಈಗ ನಾವು ಚೊಚ್ಚಲು ಮಕ್ಳು ಹೆಂಗೆ, ಚೊಚ್ಚಲು ಕರ ಹೆಂಗೆ, ಹಂಗೆ ಅನುಭೋಗ ರೀ.
ಹ್ಞೂ ಹ್ಞೂ ಹ್ಞೂ
ಏನು ರೀ ನಾವು ಹೆಂಗೆ ರಾಪ್ ಮಾಡ್ಕ್ಯಂಡು ನಾವು ಅವಕ್ಕೆ ನಿಧಾನ ನೀರು ಕಡಿಮೆ ಮಾಡಿದ್ನಂದ್ರೆ ನಮ್ಮಂತೆ ಆಪ ಸಂಪರ್ಕ ಆಗಿ ಹಿಂಡ್ತಾವೆ ರೀ ಅವು.
ಹ್ಞೂ ಹ್ಞೂ ಹಾಂ ಹಾಂ
ಇಲ್ಲತ್ತಂದ್ರೆ ಚಟಪಟ ಒದೆಯೋದಾಗಲಿ ಇನ್ನೊಂದಾಗಲಿ ಮುನ್ನೊಂದಾಗಲಿ ಈಗ ಬೇರೆಯವ್ರಿಗೆ ಕೊಡ್ತಿರ್ತೀವಿ.
ಹ್ಞೂ ಹ್ಞೂ
ಅಯ್ಯೋ ನೋಡ ಇಂಥವ್ರು ತಗೊಂಡು ಇಂಥವ್ರು ಹಿಂಗಾದ್ವು ಅಂತಂದು ಅನಿಸ್ಕೊಬಾರ್ದಲ್ಲ ರೀ, ಹೌದಿಲ್ಲ ರೀ?
ಅನ್ಸ್ಕೋಬಾರದು. ಹೌದೌದು.
ಹಾಂ ಅದ್ರ ಸಲುವಾಗಿ ನಾವು ಇವತ್ತಿಗೆ ಆದ್ರೂ ಮಾರಿದ್ರೂ ಹಿಂಗೆ ಅದಾವಂತ ಹೊಳ್ಳಿ ಬಂದಿಲ್ಲ ರೀ ನಮ್ಮ ಮನೆಗೆ.
ಹ್ಞೂ ಮತ್ತು ನೀವು ಮಾರಾಟ ಮಾಡಿದ ಅವರು ಸುಖವಾಗಿದಾರೆ ಅವ್ರ ತಾಗಿ ನಾವು.
ಹ್ಞೂ ಅವರು ಸುಖವಾಗಿದ್ದಾರೆ ರೀ.
ಹಾಂ
ಇವತ್ತಿಗೆ ಆದ್ರೆ ನಾವಾದ್ರೆ ಹಿಂಗೆ ಐತಪ್ಪ ಹೆಂಗೈತಿ ಅಂತ ನಾವು ಕೇಳಿಲ್ಲ ರೀ. ಮತ್ತೆ ಆ ಇದ್ದೂರಾಗ ಕೊಟ್ಟಿದ್ದೀವಿ ರೀ, ಮತ್ತು ಅವರು ಬೇರೆ ಊರಿಗೆ ಮಾರಿದ್ರು ರೀ.
ಹ್ಞೂ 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 ಹ್ಞೂ
ಮತ್ತು ಈಗ ನಾವು ಇನ್ನೂ ಒಂದು ಎರಡು ನಮ್ಗೆ ಎಷ್ಟು ದಿನ ಕಾಯೋದಾತು ರೀ, ಇನ್ಮ್ಯಾಕಿದ್ದ ಹಾಗೆ ಸಣ್ಣ ಮಾಡ್ಕ್ಯಂತ ಹೋಗ್ಬೇಕಂತ ಮಾಡೀವಿ ರೀ. ಒಮ್ಮೆ ತೆಗಿಬೇಕು.
ಹ್ಞೂ ಅವಾಗ ವಯಸ್ಸಿತ್ತು, ಗಟ್ಟಿ ಇದ್ರಿ.
ಹಾಂ ಗಟ್ಟಿ ಇದ್ದೀವಿ ರೀ.
ಹ್ಞೂ
ಈಗ ಒಮ್ಮೆ ತೆಗಿಬೇಕು ಅನಿಸ್ತೈತಿ, ಒಮ್ಮೆ ಇರ್ಲಿ ಬಿಡು ಮನ್ತನಾಗತ್ತ.
ಅಮ್ಮ ಈ ಇದ್ರಾಗ ಬೆಳೆದು ಬಂದ್ಬಿಟ್ರಲ್ಲ.
ಹಾಂ ಬೆಳ್ದು ಬಂದ್ಬಿಟ್ಟಿವಿ.
ಹ್ಞೂ
ಇನ್ನು ಎಷ್ಟು ದಿನ ಕಷ್ಟ ಬಿಟ್ಟಿವಿ ಅಂತ ಇನ್ನೂ ಕಷ್ಟ ಬಿಟ್ಕೊಂತ ಹೋಗೋಣ, ಮಕ್ಕಳು ಒಂದಿಷ್ಟು ದಾರಿಗೆ ಹಚ್ಬೇಕು.
ಹ್ಞೂ ದಾರಿಗೆ ಹತ್ತಾರ ಅವರು ಒಂದು ಕಾಲ ಮೇಲೆ ನಿಂತಾರ ಅಂದ್ರೆ.
ಹಾಂ ದಾರಿ ಹಾಂ ಕಾಲು ಮೇಲೆ ನಿಂದಿರ್ಬೇಕು ಅನ್ನೋದೊಂದು ಅದ ನಮಗೆ ಹೆಮ್ಮೆ.
ಹ್ಞೂ ಇನ್ನು ಹಾಲು ಹೆಂಗೆ ಲೀಟ್ರ್ ಕೊಡ್ತೀರಿ?
ಹಾಲು ನಲ್ವತ್ತು ರೂಪಾಯ್ಗೆ ಲೀಟ್ರ್ ರೀ. ಮೊದಲು ಇಪ್ಪತ್ತಿತ್ತು, ಮೂವತ್ತು ಆತು ರೀ.
ಹ್ಞೂ
ಈಗ ನಲ್ವತ್ತು ರೂಪಾಯ್ಗೆ ಲೀಟ್ರ್ ರೀ, ಮತ್ತು ಐವತ್ತು ಅಂತಾರೆ.
ಹ್ಞೂ ಹ್ಞೂ
ಇರಲಿ, ಇದು ಒಮ್ಮೆ ಮುಂದೆ ವರ್ಷಕ್ಕೆ ಮಾಡೋಣ, ನಮ್ಮ ಅಲ್ಲಿ ವರ್ಷ ಅದು ಇದು ಅಂತೇಳಂದು ಈಗ ನಲ್ವತ್ತು ಕೊಡ್ತೀವಿ ರೀ.
ಹ್ಞೂ ಹ್ಞೂ ಈಗ ಇವನ ಹಾಲನ್ನು ಇದಕ್ಕೆ ಡೈರಿ ಅವ್ರಿಗೆ ಕೊಡ್ತೀರಾ ಅಥವಾ ಊರ ಮನ್ಯಾಗ ಕೊಟ್ಟು ಬಿಡ್ತೀರಾ?
ಮೊದಲು ಡೈರಿಗೆ ಹಾಕ್ತಿದ್ದೀವಿ ರೀ, ಈಗ ಮತ್ತೆ ಊರ ಮನೆಗ್ಯಾರಿಗೆ ಕೊಡ್ತೀವಿ ರೀ.
ಹ್ಞೂ ಊರ ಮನ್ಯಾಗ ಕೊಟ್ಟು ಬಿಡ್ತೀರಿ.
ಹ್ಞೂ ಊರ ಮನೆಗೆ ಕೊಡ್ತೇವೆ.
ಮತ್ತೆ ಹಾಲು ಮೊಸರು ಮಾರಾಟ ಮಾಡ್ತೀರಿ?
ಹ್ಞೂ ಮಾರಾಟ ಮಾಡ್ತೀವಿ ರೀ. ಬೆಣ್ಣೆ ಮಾತ್ರ ಮಾಡೋದಲ್ಲ ರೀ, ಒಂದು ಅಲ್ಲಲ್ಲ ರೀ ಮಾಡಕ್ಕೆ, ಇದನ್ನು ಐದು ವರ್ಷ ಮಾಡ್ಕೆ ಮಾಡ್ಕೊಂತೀವಿ ರೀ.
ಹಾಂ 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 ಮಾಡಿದ್ರೆ ನಿಮ್ಮ ಮನೆಗೆ ಊಟ ಮಾಡ್ಕೊಂತೀರ. ಹಾಂ ಹಾಂ
ಏನು ರೀ ವಾರ ಅಂತ ಎಲ್ಲ ಅಂದ್ರೆ ನಾವು ದುಡ್ದಂಗೆ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಆಗುತ್ತೆ.
ಹೋ ನಿಮ್ಗೆ ದುಡ್ದಂಗೆ ಹೆಂಗಾರ.
ಹ್ಞೂ ದುಡ್ದು ಹ್ಞೂ ದುಡ್ದಂಗೆ ರೀ.
ಹ್ಞೂ ಹ್ಞೂ ಈಗ ಒಬ್ಬ ಇದು ಹೆಂಗಿರುತ್ತೆ ಅಂದ್ರೆ ಕಷ್ಟಪಟ್ರೆ ಅಷ್ಟೇ ಜೀವನ.
ಏನು ರೀ. ಹ್ಞೂ ಈಗ ನಾವು ಎಷ್ಟು ನಾವು ಕಷ್ಟ ಬಿಡ್ತೀವಿ ನಮ್ಗೆ ಅಷ್ಟು ಫಲ ಕೊಡ್ತಾರೆ.
ಹ್ಞೂ
ನಾವು ಕಷ್ಟ ಬಿಡಲಿಲ್ಲ ಅಂದ್ರೆ ಅವು ಏನು ಫಲ? ಈಗ ನಾವು ಹೊಟ್ಟಿಗೆ ನಾವು ಆಹಾರ ಹಾಕಿದ್ರೆ ನಾವು ಅಡ್ಡಾಡ್ತೀವಿ.
ಹ್ಮ್.
ನಾವು ಹೊಟ್ಟಿಗೆ ಆಹಾರ ಅಲ್ಲಿಲ್ಲ ಅವು ಏನು ಹಿಂಡ್ತಾವೆ ರೀ?
ಹ್ಮ್. ಅದೇ ಅದೇ ಸತ್ಯ ಐತ್ರಿ.
ಹೌದಿಲ್ಲ ರೀ? ಹಾಂ ಹಾಂ ಹಾಂ.
ಅಂದ್ರೆ ನಾವು ಕಷ್ಟಪಟ್ರೆ ಸುಖ ಇದ್ದಿದ್ದ ಅಂತಾರೆ.
ನಾವು ಎಲ್ಲಿ ಹುಲ್ಲು ಇರುತ್ತೆ, ಎಲ್ಲಿ ಇದು ಇರುತ್ತೆ, ಎಲ್ಲಿ ನೀರು ಇರುತ್ತೆ, ಒಂದು ಕುಡಿಸ್ಕೊಂಡು ಮೇಯ್ಸ್ಕೊಂಡು ಬನ್ನಿ ಅಂದ್ರೆ ನಮ್ಗೆ ಅವು ನಮ್ಗೆ ದಾರಿ ತೋರಿಸ್ತವೆ.
ಹ್ಮ್. ಅಂತೂ ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ಬೋದು ನೀವು ಹಾಗಾದ್ರೆ?
ಹ್ಞೂ ತಿಂಗ್ಳಿಗೆ ಅಂದ್ರೆ ಒಂದು ಹತ್ತು ಹನ್ನೆರಡು ಸಾವಿರ ಆಗ್ಬೋದು ರೀ.
ಆಗುತ್ತೆ.
ಹ್ಞೂ
ಆಮೇಲೆ ಇದು ಸೆಗಣಿ ಅಂತ ಬರುತ್ತೆ, ಅದನ್ನೇನು ಮಾಡ್ತೀರಿ?
ಸಗಣಿ ನಮ್ಮ ಹೊಲಕ್ಕೆ ಹಾಕ್ತೀವಿ ರೀ.
ನಿಮ್ಮ ಹೊಲಕ್ಕೆ ಹಾಕೊಂತಾರೆ.
ಹ್ಞೂ ನಮ್ಮ ಹೊಲಕ್ಕೆ ಹಾಕ್ತೀವಿ ರೀ.
ಹ್ಮ್.
ಒಂದು ವರ್ಷಕ್ಕೆ ಆರು ಟ್ರಿಪ್ ಗೊಬ್ಬರ ಆಗತ್ತೆ ರೀ.
ಆರು ಟ್ರಿಪ್ ಗೊಬ್ಬರ ಆಗುತ್ತೆ.
ಹ್ಞೂ ಆರು ಟ್ರಿಪ್ ಗೊಬ್ಬರ ಆಗತ್ತೆ ರೀ.
ಒಂದು ಟ್ರಿಪ್ ಹೆಂಗೆ ಆಗ್ಬೋದ್ರಿ ಈಗ ಹೊರಗಡೆ ಕೊಟ್ರೆ?
ಒಂದು ಟ್ರಿಪ್ಪಿಗೆ ನಾಲ್ಕು ಸಾವಿರ ಮೂರು ಸಾವಿರ ರೂಪಾಯಿ ಇದ್ದವು ರೀ ಇಷ್ಟು ದಿನ. ಈಗಂದ್ರೆ ಮತ್ತೆ ನಾಲ್ಕು ಸಾವಿರ ರೂಪಾಯಿ ಆಗತ್ತೆ ರೀ.
ಈಗ ನಾಲ್ಕು ಸಾವಿರ ಐದು ಸಾವಿರ. ಹ್ಮ್.
ಏನು ರೀ, ನಾವು ಹೊರಗಡೆ ಮಾರಿಲ್ಲ ರೀ.
ಹ್ಮ್. ಅಂದ್ರೆ ಬರೇ ಸೆಗಣಿ ಅನ್ಕೊಂಡ್ರೆ ಅರೈ ಮೂವತ್ತು ಸಾವಿರ ರೂಪಾಯಿ ಬರೀ ಸೆಗಣಿದ ನಿಮ್ಗೆ ಆಗತ್ತೆ ಆಗತ್ತೆ.
ಹ್ಞೂ ಸಗಣಿದ ಅನುಭೋಗ ಐತ್ರಿ. ಮತ್ತು ಹೊಲ ಬೆಳಿತಾವೆ ರೀ.
ಹ್ಮ್. ಅದನ್ನ ಹೊರಗೆ ಯಾರು ಕೊಡೋ ಬದ್ಲು ನೀವೇ ಹಾಕೊಂಡು ನಿಮ್ಗೆ ಒಳ್ಳೆ ಬೆಳೆ ಬಂದ್ಬಿಡುತ್ತೆ, ಅದು ಡಬಲ್ ಲಾಭ ಸಿಗುತ್ತೆ.
ಏನು ರೀ. ಹ್ಞೂ ನಾವು ನಮ್ಮ ಹೊಲಕ್ಕೆ ಹಾಕಿದ್ನ ನಮ್ಮ ಹೊಲ ಬೆಳಿತಾವೆ ರೀ. ಹ್ಞೂ ರೀ. ಹ್ಞೂ ಡಬಲ್ ಲಾಭ ಸಿಗುತ್ತೆ ರೀ.
ಹ್ಮ್. ಸ್ನೇಹಿತರೆ ನೋಡ್ರಿ, ಯಾವಾಗ್ಲೂ ಒಂದು ಯಾರಾದ್ರೂ ಒಂದು ಪ್ರಯತ್ನ ಮಾಡಿದ್ರೆ ಮಾತ್ರ ಸಕ್ಸಸ್ ಆಗುತ್ತೆ. ಎಷ್ಟೋ ಜನ ನಾವು ನೋಡ್ತಾ ಇರ್ತೀವಿ, ಬರೇ ಗಂಡ್ಮಕ್ಳಷ್ಟೇ ನಾವು ಸಾಧನೆ ಮಾಡ್ತೀವಿ, ನಾವು ಏನೋ ಮಾಡ್ತೀವಿ ಅನ್ನೋದು ಒಂದು ಮನಸ್ಥಿತಿ ಇರುತ್ತೆ. ನಾವು ನಮ್ಮ ಅಪ್ಪ ಅಮ್ಮ ನಮಗ್ ಕೊಟ್ಟಿದ್ರು ಆ ಒಂದು ಎಮ್ಮೆಯಿಂದ ನಾವು ಆ ಸುಮಾರು ಹ್ಮ್ ನೋಡ್ರಿ ಅವ್ರು ಬೆಳೆಸ್ಕೊಂಡು ಸುಮಾರು ಹದಿನೈದು ಎಮ್ಮೆ ಈ ಸದ್ಯ ನೋಡ್ರಿ ಇಷ್ಟು ಎಮ್ಮೆ ಅಲ್ದ ಜೊತೆಗೆ ಆ ಕಡೆ ಎಮ್ಮೆ ಕಟ್ಟಾರ, ಆದ್ರೂ ಓಪನ್ ಏರಿಯಾದಾಗ ಕಟ್ಕೊಂಡು ಅವಕ್ಕ ಬಂದ ಮೇಲೆ
ಎಲ್ಲದು ನಾವು ಬೆಳ್ಸ್ಕೊಂಡು ಬಂದೀವಿ. ಹ್ಞೂ ಹ್ಞೂ ಇಷ್ಟ ಮಳೆ ಬಂದ್ರೆ ಇಷ್ಟ ಅದಾವೆ, ಚಳಿ ಬಂದ್ರೆ ಇಷ್ಟ ಅದಾವೆ ರೀ.
ಹ್ಮ್ ಹ್ಮ್ ಹ್ಮ್
ಏನು ಕೆಮ್ಮಿಲ್ಲ, ನೆಗಡಿ ಇಲ್ಲ, ಸೀನಿಲ್ಲ, ಏನೇನಿಲ್ಲ ನೋಡಿರಿ.
ಹ್ಮ್ ಹಂಗಂದ್ರೆ ಬೇರೆ ಕರಕ್ ಹೋಲ್ಸಿ ಬೇರೆ ಪ್ರಾಣಿ ಹೋಲ್ಸಿದ್ರೆ ಎಮ್ಮೆ ಬೆಸ್ಟ್ ಅಂತ.
ಹಿಂಗೆ ಬಿಗಿಗ್ಲಿ ಯಾವ ಹೊಲ್ಸಿದ್ರೆ ಬೆಸ್ಟ್ ಆಕ್ಕವ್ ರೀ.
ಹ್ಮ್.
ಈಗ ಅವು ರೂಢಿ ಆಗ್ಬೇಕಲ್ಲ ರೀ.
ಓ ಬಂದು ಮನೆಗೆ ಹೊಂದ್ಕೋಬೇಕು, ವಾತಾವರಣಕ್ಕೆ ಹೊಂದ್ಕೋಬೇಕು.
ಹ್ಞೂ ಹಾಂ ಮನೆಗೆ ಹೊಂದ್ಕ್ಯಬೇಕ ರೀ.
ಹಂಗ ನಿಮ್ಮ ಮನೆ ಹುಟ್ಟಿದ ಇವು ಕರೆಲ್ಲ ನಿಮ್ಗೆ ಹೊಂದ್ಕೊಂಬಿಟ್ಟವು.
ಹ್ಞೂ ರೀ. ಹಾಂ ಹೊಂದ್ಕ್ಯಬೇಕಲ್ಲ ರೀ. ಈಗ ನಾವು ಒಬ್ರ ಮನೆಗೆ ಹೋದ್ನಿ ಅಂದ್ರೆ ನಾವು ಹೊಂದ್ಬೇಕಾದ್ರೆ ಐದು ವರ್ಷ ಆರು ವರ್ಷ ಬೇಕು ರೀ.
ಓ ಓ ಕೊಟ್ಟ ಮನೆಗೆ ಒಂದು ಹೆಣ್ಮಗಳು ಅಂತೇಳಂದ್ರ ಅಲ್ಲಿ ಗಂಡು ಮಕ್ಳು ಬೇಕು.
ಹೌದಿಲ್ಲ? ಹಾಂ ಹಾಂ ಐದಾರು ವರ್ಷ ಬೇಕು ರೀ ಕನಿಷ್ಠ ಅಂದ್ರೆ.
ಹಂಗ ಇವು ಅಲ್ಲಿ ಹೋಗಿ ಹೊಂದ್ಕೋಬೇಕು
ಹಾಂ ಅವು ನಮಗೆ ಹೊಂದ್ಕ್ಯಬೇಕಂದ್ರೆ ಮತ್ತೆ ಒಂದು ಎರಡು ಮೂರು ವರ್ಷ ಮೂರು ಮೂರು ವರ್ಷ ಬೇಕು ರೀ. ಹಾಂ ಹಾಂ ಈಗ ನಾವು ಮಾರಿದ್ನಿ ಅಂದ್ರೆ ಕಮ್ಮಿ ಹೋಕ್ಕವ್ ರೀ.
ಹೊಂದ್ಕೊಂತ ಆದ್ರೆ ಇಲ್ಲೇ ಇರೋದ್ರಿಂದ ನಿಮ್ಮ ಇದಾಗ್ಬಿಟ್ಟವ್ರ ಅವು. ಹ್ಮ್.
ಈಗ ಎಷ್ಟು ಗಾಡ್ಯಾಗ ಹಾಕಿ ಈಗ ನಾವು ಕೊಟ್ಟಂಗೆ ಅದಾವೆ ರೀ.
ಒಂದೊಂದು ಮಾರಿದ್ರೆ ಹೆಂಗೆ ಹೋಕ್ಕವ್ರಿ
ಹ್ಞೂ ಅಂದಾಜು ಅಂದ್ರೆ ಐವತ್ತಕ್ಕೆ ಹೋಗ್ಬೋದು, ಮೂವ ನಲ್ವತ್ತಕ್ಕೆ ಹೋಗ್ಬೋದು ರೀ.
ಅಂದಾಜಾಗ ರೇಟ್ ರೀ?
ಅವು ಎಮ್ಮೆ ನಾವು ಹೆಂಗೆ ಜೋಪಾನ ಇರ್ತಾವೆ ಹಂಗೆ.
ಇಟ್ಟಿರ್ತೀರಿ ಹಂಗೆ.
ಹಾಂ ಹಂಗೆ.
ನೋಡ್ರಿ, ಒಂದೊಂದು ಎಮ್ಮೆ ಇವತ್ತು ಅವ್ರು ಒಂದ್ ಎಮ್ಮೆಯಿಂದ ಹದಿನೈದು ಎಮ್ಮೆ ಮಾಡಿದ್ರು ಒಂದ್ ಇವತ್ತಿನ ಮಾರ್ಕೆಟಿಗೆ ಹೋಗ್ತೀವಿ, ಒಂದ್ ಚೆನ್ನಾಗಿ ಸ್ವಲ್ಪ ಮೇಯ್ಸ್ಕೊಂಡಿದ್ವಿ ಅಂದ್ರೆ ಸಾಕು, ಐವತ್ತು ಸಾವಿರವರೆಗೆ ನಾವು ಮಾರಾಟ ಮಾಡ್ಬೋದು ಒಂದ್ ಎಮ್ಮೆನ. ಆ, ನಾವು ಅದನ್ನ ಪ್ರತಿ ವರ್ಷನ ನಾವು ಅವಕ್ಕ ಇವು ಕ್ಲೀನ್ ಮಾಡೋದಾಗ್ಲಿ ಹೆಂಗ್ ಮಾಡ್ಕೊಂತೀರಿ? ಸ್ನಾನ ಮಾಡ್ಸೋದು ಅಥವಾ ಇವೆಲ್ಲ ಇರ್ತಾವಲ್ರಿ ಹಿಂಗ?
ಸ್ನಾನ ಏನು ಮಾಡ್ಸೋದಿಲ್ಲ ರೀ.
ಹ್ಮ್.
ಸಗಣಿ ಉಜ್ಜಿ
ಹ್ಮ್.
ಒಗತ್ಯಾಗ ಬಳ್ದು ಎಲ್ಲ ಕ್ಲೀನ್ ಮಾಡಿಬಿಡ್ತೀವಿ ರೀ.
ಹ್ಮ್.
ಮುಂಜಾನೆ ಮುಸ್ರೆ ನೀರು ತಂದು ಇಡ್ತೀವಿ ರೀ.
ಹ್ಮ್ ಹ್ಮ್.
ಮತ್ತು ಹೊಟ್ಟಿಗೆ ಆಹಾರ ಅಂತೇಳಿ ಒಂದು ಮುಸ್ರೆ ಇಡ್ತೀವಿ ರೀ.
ಹ್ಮ್ ಹ್ಮ್.
ಏನು ರೀ ಒಂದು ಐದಾರು ಮನೆ ಆರು ಮನೆ ಮೊಸ್ರು ಆಕಾವ್ ರೀ.
ಹ್ಮ್.
ಅದನ್ನ ತಗೊಂಬಂದು ಇಟ್ಟು ಹೊಸಕು ಕುಡಿಸಿ ಮತ್ತು ಮೊಸ್ರು ಇರ್ತಾವೆ, ಮೊಸ್ರು ಇಡ್ತೀವಿ ರೀ.
ಹ್ಮ್.
ಮತ್ತು ಅವಕ್ಕೆ ಹೊಟ್ಟಿಗೆ ಬೇಕಲ್ಲ ರೀ.
ಹಾಂ ಹಾಂ ಹಾಂ.
ಏನು ರೀ.
ಅದಕ್ಕೆ ಒಟ್ಟಿಗೆ ಆಹಾರ ಕೊಟ್ರೆ ನಮ್ಗೆ ನಮ್ಗೆ ಹಾಲು ಕೊಡ್ತೈತೆ ಜಾಸ್ತಿಯಾಗಿ.
ಹ್ಞೂ ನಮ್ಗೆ ಕೊಡ್ತಾವೆ. ಈಗ ಇಷ್ಟು ದಿನ ಬ್ಯಾಸ್ಗೆ ಇತ್ತು ರೀ, ಇನ್ನು ಗೊಂಜಾಳ ಮೇವು ತಿಂದು ಏನು ಹಿಂಡ್ತಾವೆ ರೀ ಅವು?
ಹ್ಮ್.
ಏನು ರೀ ಮುಸ್ರೆ ಅಲ್ಲಿ ಮುಸ್ರೆ ನೀರು ಅಲ್ಲಿ ಕುಡಿಸಿ ಮಾಡಿದ್ನಿ ಅಂದ್ರೆ ನಮ್ಗೆ ಕೊಡ್ತೈತೆ ರೀ.
ಹ್ಮ್. ಆಹಾರ ಕೊಡುತ್ತೆ.
ಹ್ಞೂ ಏನು ರೀ.
ನೋಡಿ ಸ್ನೇಹಿತರೆ, ನಿಜವಾಗೂ ಒಬ್ರು ಪ್ರಯತ್ನ ಮಾಡಿದ್ರೆ ನಮ್ಗೆ ಎಲ್ಲಾ ರೀತಿಯಾಗೂ ಇದ್ದೇ ಇರುತ್ತೆ ಲಾಭ. ಇವತ್ತು ಸಗಣಿ ರೂಪದಾಗ ಸಿಗುತ್ತಾವ, ಮತ್ತೆ ಕರು ಆಗ್ತಾವ. ಕರುವಿಂದ ನಾವು ಸ್ವಲ್ಪ ದೊಡ್ಡ ಎಮ್ಮೆ ಆ ಆದ್ವು ಅಂದ್ರ ಇವು ಎಷ್ಟು ತಿಂಗಳಿಗೆ, ಅಂದ್ರೆ ಕರು ಎಷ್ಟು ತಿಂಗಳಾದ್ಮೇಲೆ ಕಟ್ಕೊಂತೈತ್ರಿ ಹೊಸ?
ಈಗ ಚೊಚ್ಚಲ ಮನಕ ಎರಡು ವರ್ಷ ಮೂರ ಬೀಳತ್ಲೆ ಕಟ್ಕ್ಯಂತಾವೆ ಏನು ರೀ.
ನೋಡ್ರಿ, ಎರಡು ವರ್ಷ ಮೂರು ವರ್ಷ ನಾವು ಸಾಕಿದ್ರೆ ಸುಮಾರು ಐವತ್ತು ಸಾವಿರವರೆಗೆ ನಾವು ಎಮ್ಮೆ ಮಾರಾಟನ ಮಾಡ್ತೀವಿ. ಜೊತೆಗೆ ಹಾಲು, ಮೊಸರು, ಬೆಣ್ಣೆ ಮಾರಾಟ ಮಾಡಲ್ಲ, ನಮ್ಮ ಮನೆಗೆ ಅಷ್ಟೇ ಮಾಡ್ಕೊಂತೀವಿ.
ಹ್ಞೂ ರೀ.
ಈ ಥರ ನೋಡ್ರಿ, ಒಂದು ಒಳ್ಳೆ ಇದು ಆಹಾರ ಮತ್ತು ಆದಾಯ ಕೊಡುವಂಥದ್ದು ಆಗ್ಬಿಟ್ಟೈತಿ ಇದು. ಇವ್ರಿಗೆ ಆಹಾರನೂ ಕೊಡುತ್ತೆ, ಜೊತೆಗೆ ಆದಾಯ ಕೊಡುವಂಥ ಒಂದು ಎಮ್ಮೆ ಸಾಕಾಣಿಕೆ ಮಾಹಿತಿ. ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾಕಂದ್ರೆ ಯಾವತ್ತೂ ಒಬ್ಬ ಮಹಿಳೆ ಗಟ್ಟಿಯಾಗಿ ನಿಂತ್ಕೊಂಡು ನಾವೇನು ಮಾಡಿದ್ರು ಸಾಧಿಸ್ತೀವಿ ಅನ್ನೋ ಒಂದು ಛಲ ಐತಲ್ಲ, ಆ ಮಾದರಿ ಈ ನಮ್ಮ ರೈತ. ನಮಸ್ಕಾರ.